ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ನ ಒತ್ತುವುದರ ಮುಖಾಂತರ ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನೀವು ಪಡೆಯಬಹುದು. ನಾವು ನೋಡ್ತಾ ಇದ್ದೇವೆ ಬೆಳ್ಳಿ ಮೋಡ ಕಾದಂಬರಿಯನ್ನ. ಬೆಳ್ಳಿ ಮೋಡ ಕಾದಂಬರಿಯಲ್ಲಿ ವಯಸ್ಸಿಗೆ ಬಂದಿರುವಂತಹ ಇಂದಿರಾಳ ತಾಯಿಯಾಗಿರುವಂತಹ ಲಲಿತಮ್ಮನವರು ಈಗ ಗರ್ಭಿಣಿಯಾಗಿದ್ದಾರೆ. ಗರ್ಭಿಣಿಯಾಗಿರುವ ವಿಷಯವನ್ನ ಇಂದಿರಾಳು ಮೋಹನರಾಯಳಿಗೆ ಪತ್ರದಲ್ಲಿ ಬರೆದು ತಿಳಿಸುತ್ತಾಳ ಅಥವಾ ಇಲ್ಲವಾ, ಮತ್ತು ಇಂದಿರಾ ತನ್ನ ತಾಯಿಯ ಆರೈಕೆಯನ್ನು ಹೇಗೆ ಮಾಡುತ್ತಾಳೆ ಎಂಬುದನ್ನ ನೋಡುತ್ತಾ ಹೋಗೋಣ. ಮತ್ತು ಇಲ್ಲಿ ಈಗ ಇಂದಿರಾ ತನ್ನಲ್ಲಿ ತಾನು ಯೋಚಿಸುತ್ತಿದ್ದಾಳೆ. ಏನೆಂದರೆ, ಇಂದಿರಾ ಬೆಳ್ಳಿ ಮೋಡದಲ್ಲಿ ತಿರುಗಾಡುವಾಗ ತನಗೊಬ್ಬ ಜೊತೆಗಾರ ಅಂದರೆ ತಮ್ಮನೋ ಅಥವಾ ತಂಗಿಯೋ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂಬುದನ್ನ ಆಕೆ ಯೋಚನೆ ಮಾಡುತ್ತಾ ನಡೆಯುತ್ತಿದ್ದಾಳೆ. ಅದನ್ನ ನಾವು ನೋಡುತ್ತಾ ಹೋಗುತ್ತೇವೆ. ವಿಶಾಲವಾದ ಬೆಳ್ಳಿ ಮೋಡದಲ್ಲಿ ಕೈಲೊಂದು ಕತ್ತಿ ಹಿಡಿದು ತಿರುಗಾಡುವಾಗ ತನ್ನ ಜೊತೆ ಯಾರಾದರೂ ಇದ್ದಿದ್ದರೆ ಚೆನ್ನಾಗಿತ್ತು ಎಂದು ಇಂದಿರೆಗೆ ಎನಿಸುತ್ತಿತ್ತು. ಮಾತನಾಡಲು, ಹರಟೆ ಹೊಡೆಯಲು, ಸುಖ ದುಃಖ ಹೇಳಿಕೊಳ್ಳಲು ತನಗೊಬ್ಬ ತಮ್ಮನೋ ತಂಗಿಯೋ ಇದ್ದಿದ್ದರೆ ಎಂದಳು ಎಂದವಳು ಯೋಚಿಸುತ್ತಿದ್ದಳು. ಆ ಯೋಚನೆ ಈಗ ಅವಳ ಮನಸ್ಸಿನಿಂದ ಮಾಸಿತ್ತು. ಯೋಚನೆ ಅಳಿದ ಮೇಲೆ ಮತ್ತೆ ಅಲ್ಲೊಂದು ಬೆಳಕಿನ ಸುಳಿ ಬಂದಾಗ ಇಂದಿರೆಗೆ ಆದ ಆನಂದ ಅಷ್ಟಿಷ್ಟಲ್ಲ. ತಮ್ಮನೋ ತಂಗಿಯೋ ಯಾರಾದರೂ ಸರಿ, ಮೋಹನ ಬರುವವರೆಗೆ ತನಗೆ ಇನ್ನು ಬೇಸರವಾಗಲಾರದು. ಮುದ್ದಾಡಲು ಎಳೆಯ ಮಗುವೊಂದು ಕೈಗೆ ಸಿಕ್ಕುತ್ತದೆ. ಅದರ ಲಾಲನೆ ಪಾಲನೆಯಲ್ಲಿ ಮೋಹನನಿಗೆ ಪತ್ರ ಬರೆಯುವುದರಲ್ಲಿ ತನ್ನ ವೇಳೆ ಸವೆಯಬಹುದು. ಮೋಹನ ಈ ಸುದ್ದಿ ಕೇಳಿದರೆ ಎಷ್ಟು ಸಂತೋಷ ಪಡುವನೋ. ಆದರೆ ಅಮ್ಮ ಹೀಗೇಕೆ ಹೇಳುತ್ತಾಳೆ? ಇಂದಿರಾ ನಿರಾಶೆಯಿಂದ, ಅಮ್ಮ ಹಾಗಾದರೆ ಅವರಿಗೆ ಈ ವಿಷಯ ತಿಳಿಸಬಾರ್ದೇನಮ್ಮ ಎಂದಳು. ಹೂಹು, ನನ್ನ ಕೈ ಮೇಲೆ ಕೈಯಿಟ್ಟು ಹೇಳು. ಹಾಗೆ ಹೇಳುವುದಿಲ್ಲ, ಆದರೆ ನಿನಗೆ ವಿರೋಧವಾಗಿ ಎಂದಿಗೂ ಬರೆಯುವುದಿಲ್ಲ. ನನ್ನನ್ನು ನಂಬು, ನಿನ್ನಲ್ಲಿ ನಂಬಿಕೆ ಇದೆ ಎಂದರು ತಾಯಿ. ಆದರೆ ಅಣ್ಣ ತಿಳಿಸಿದರೋ? ನನ್ನ ಇಷ್ಟಕ್ಕೆ ವಿರೋಧವಾಗಿ ಅವರೆಂದಿಗೂ ಹೋಗುವುದಿಲ್ಲ ಎಂದಾಕೆ ನುಡಿಯುತ್ತಿರುವಾಗ ರಾಯರು ಬಂದರು. ತಾಯಿ ಮಗಳು ಬಹಳ ಮಾತನಾಡುತ್ತಿರುವ ಹಾಗಿದೆ. ಹ್ಞೂ, ನೋಡೋಣ ಮತ್ತೆ ಅಮ್ಮ ಎಂದು ಪ್ರಾರಂಭಿಸಿದಳು ಇಂದಿರಾ. ಅಳಿಯಂದಿರಿಗೆ ಮಾತ್ರ ಈ ಸುದ್ದಿ ತಿಳಿಸಬೇಡಿ ಮಾರಾಯರೇ ಎಂದು ಲಲಿತಮ್ಮ ಗಂಡನಲ್ಲಿ ಅಂಗಲಾಚಿಕೊಂಡರು. ಯಾಕೆ? ರಾಯರಿಗೆ ಅಚ್ಚರಿ. ನನಗೆ ತುಂಬಾ ಹೀನಾಯವಾಗುತ್ತದೆ. ಈ ಮುದಿ ವಯಸ್ಸಿನಲ್ಲಿ ಹೀಗೆ ಯಾರೂ ಮಾಡದ ತಪ್ಪು ನಾವೇನು ಮಾಡಿಲ್ಲವಲ್ಲ.
ನೀನು ಖುಷಿ ಪಂಚಮಿ ಮಾಡಿರಲಿಲ್ಲ ಅಲ್ಲವೇ? ಸಾಕು ಸುಮ್ಮನಿರಿ, ಇಂದಿರಾ ಬೆಳೆದ ಹುಡುಗಿ ಎಂದು ಲಲಿತಮ್ಮ ಮುನಿದು ಹೇಳಿದರು. ನೀನು ಬೆಳೆದ ಮಗು, ರಾಯರು ಕೆಣಕಿದರು. ನೀವು ಏನಾದರೂ ಹೇಳಿ, ನನ್ನ ಮಾತು ನಡೆಸಿಕೊಡಿ. ಹೆಂಡತಿ ಈ ಪರಿಸ್ಥಿತಿಯಲ್ಲಿರುವಾಗ ಯಾವ ಗಂಡ, ಹೆಂಡತಿಯಲ್ಲಿ ನಿಜವಾಗಿಯೂ ಪ್ರೀತಿ ಇರುವ ಗಂಡ, ಅವಳ ಮಾತನ್ನು ಮೀರಿ ನಡೆಯಲು ಸಾಧ್ಯ? ಆಗಲಿ, ಆದರೆ ಆಮೇಲೆ ನೀನೆಷ್ಟೇ ವಿರೋಧಿಸಿದರೂ ಸಕ್ಕರೆನ ಮಾತ್ರ ಖಂಡಿತವಾಗಿ ಕಳಿಸುತ್ತೇನೆ. ಆಗ ನೋಡಿಕೊಳ್ಳೋಣ ಎಂದರು ಲಲಿತಮ್ಮ. ಅಂದಿನಿಂದ ಇಂದಿರಾ ತಾಯಿಗೆ ಉಪಚಾರ ಪ್ರಾರಂಭಿಸಿದಳು. ತಾಯಿಗೆ ದೇಹದಿಂದಾಗಲಿ ಮನಸ್ಸಿನಿಂದಾಗಲಿ ಕೊಂಚವೂ ಆಯಾಸವಾಗದ ಹಾಗೆ ಇಂದಿರಾ ನೋಡಿಕೊಳ್ಳುತ್ತಿದ್ದಳು. ಆಕೆಯ ಬಾಯಿಂದ ಮಾತು ಬರುವುದೇ ತಡ, ಅದು ಕೂಡಲೇ ನೆರವೇರುತ್ತಿತ್ತು. ಮಗಳ ಉಪಚಾರ ಸೇವೆಯಿಂದ ತಾಯಿ ಕೆಲವು ಬಾರಿ ಪ್ರಸನ್ನಗೊಳ್ಳುತ್ತಿದ್ದರು, ಮತ್ತೆ ಕೆಲವು ಬಾರಿ ಕೋಪಿಸಿಕೊಳ್ಳುತ್ತಿದ್ದರು. ಲಲಿತಮ್ಮ ಉದ್ವೇಗಗೊಳ್ಳದಂತೆ ಯಾವಾಗಲೂ ಸಂತೋಷಚಿತ್ತರಾಗಿರುವಂತೆ ಮಾಡಲು ತಂದೆ ಮಗಳು ಪ್ರಯತ್ನಿಸುತ್ತಿದ್ದರು. ಪ್ರತಿದಿನವೂ ಬೆಳಗಿನ ಸಮಯದಲ್ಲಿ ಲಲಿತಮ್ಮ ರಾಯರು ತೋಟದಲ್ಲಿ ತಿರುಗಾಡಿ ಬರುತ್ತಿದ್ದರು. ಆಗ ಇಂದಿರಾ ಅವರೊಡನೆ ಹೊರಡುತ್ತಿರಲಿಲ್ಲ. ಅವಳಿಗೆ ಅಡಿಗೆ ಮನೆಯ ಮೇಲ್ವಿಚಾರಣೆ, ತೋಟದ ಕೆಲಸಗಳಲ್ಲಿ ಸಮಯ ಕಳೆದು ಹೋಗುತ್ತಿತ್ತು. ಸಂಜೆ ಸೂರ್ಯನ ಕಾವು ಅಳಿದ ನಂತರ ಮೂವರೂ ತಿರುಗಾಡಿ ಕೊಂಡು ಬರುತ್ತಿದ್ದರು. ಎರಡೆರಡು ದಿನಕ್ಕೆ ಮಗಳು ಬಲವಂತದಿಂದ ತಮಗೆ ನೀರು ಹಾಕಿದಾಗ ಲಲಿತಮ್ಮ ಸಿಡಿದೇಳುತ್ತಿದ್ದರು. ನೀರಾದ ನಂತರ ಸಾಂಬ್ರಾಣಿ, ಹಾಲು ಮಡ್ಡಿಯಲ್ಲಿ ಕೂದಲು ಕಾಸುವಾಗಲೆಲ್ಲ ಲಲಿತಮ್ಮ ಮಗಳಿಗೆ ಹೇಳುತ್ತಿದ್ದರು, ಈಗಲ್ಲ ಕಣೆ ಕೂದಲು ಕಾಸೋದು, ಆಮೇಲೆ. ನಾನೇನೋ ಈಗಿನಿಂದಲೇ ಕಾಸುತ್ತೇನೆ, ಎಲ್ಲ ಅತಿಯಾಯಿತು ನಿನ್ನದು ಎಂದು ಕೋಪಗೊಳ್ಳುತ್ತಿದ್ದರು ತಾಯಿ. ಪ್ರಾಯದ ಮಗಳು ಮದುವೆ ಇಲ್ಲದೆ ಮನೆಯಲ್ಲಿ ಉಳಿದಿರುವಾಗ ತಾವು ಈ ಸ್ಥಿತಿ ತಂದುಕೊಂಡಿದ್ದಕ್ಕಾಗಿ ಲಲಿತಮ್ಮ ಮತ್ತೊಮ್ಮೆ ಬೇಸರಪಟ್ಟು ಕೊಳ್ಳುತ್ತಿದ್ದರು. ಮಗಳಲ್ಲಿ ತಾವು ಏನೋ ತಪ್ಪು ಮಾಡಿದವರಂತೆ ಅಪರಾಧಿಯಂತೆ ವರ್ತಿಸುತ್ತಿದ್ದರು. ಗಂಡ ಮಗಳ ಮಿತಿಮೀರಿದ ಉಪಚಾರಕ್ಕಾಗಿ ಹೀನಾಯಪಟ್ಟುಕೊಳ್ಳುತ್ತಿದ್ದರು ಲಲಿತಮ್ಮ. ಹೆಂಡತಿಯನ್ನು ಆಗಾಗ್ಗೆ ಚಿಕ್ಕಮಗಳೂರಿಗೆ ಕಾರಿನಲ್ಲಿ ಕಳುಹಿಸುವುದು ಸರಿತೋರದೆ ರಾಯರು ವೈದ್ಯರನ್ನು ತಮ್ಮಲ್ಲಿಗೇ ಕರೆಸಿಕೊಳ್ಳುತ್ತಿದ್ದರು. ಬೆಳ್ಳಿ ಮೋಡದ ಕೂಲಿಯಾಳುಗಳಿಂದ ಹಿಡಿದು ರಾಯರವರೆಗೆ ಎಲ್ಲರೂ ಸಂಭ್ರಮ ಪಡುತ್ತಿದ್ದರು. ಯಾವುದೋ ಒಂದು ಉತ್ಸವವನ್ನು ನಿರೀಕ್ಷಿಸುವ ಆತರ, ಕಾತರ, ಸಡಗರ ಬೆಳ್ಳಿ ಮೋಡವನ್ನ ಸುತ್ತುಗಟ್ಟಿತ್ತು. ಇಂದಿರಾ ರಾಯರಿಗಿಂತಲೂ ಪುಟ್ಟಯ್ಯನಿಗೆ ಹೆಚ್ಚು ಸಂತೋಷವಾಗುತ್ತಿತ್ತು. ರಾಯರಲ್ಲಿ ಅಪಾರ ಅಭಿಮಾನವಿದ್ದರೂ ಗೌರವವು ಅಭಿಮಾನದ ಜೊತೆ ಸೇರಿರುವುದರಿಂದ ಲಲಿತಮ್ಮನಲ್ಲಿ ಪುಟ್ಟಯ್ಯನಿಗಿದ್ದ ಸಲಿಗೆ ರಾಯರಲ್ಲಿ ಇರಲಿಲ್ಲ. ಲಲಿತಮ್ಮ ಮದುವೆಯಾಗಿ ಬೆಳ್ಳಿ ಮೋಡದ ಒಡತಿಯಾಗಿ ಬಂದಾಗ ಪುಟ್ಟಯ್ಯನೂ ಒಂದು ತೋಟದ ಆಶ್ರಯ ಪಡೆದಿದ್ದ.
ಅಮ್ಮ ಅಮ್ಮ ಎಂದು ಅವನು ಬಿಡುವ ಸಿಕ್ಕಾಗಲೆಲ್ಲ ಆಕೆಯ ಹಿಂದೆ ಮುಂದೆ ಸುತ್ತಾಡುತ್ತಿದ್ದ. ರಾಯರಲ್ಲಿ ಹೇಳಿಕೊಳ್ಳಲಾಗದ ತನ್ನ ಸಂಸಾರದ ಕಷ್ಟ ಸುಖವನ್ನು ಲಲಿತಮ್ಮನಲ್ಲಿ ಹೇಳಿಕೊಂಡು ಆಕೆಯಿಂದ ಸಲಹೆ ಪಡೆಯುತ್ತಿದ್ದ. ಲಲಿತಮ್ಮನಲ್ಲಿ ಆಕೆ ಆತನಿಗೆ ತುಂಬಾ ವಿಶ್ವಾಸ, ಸ್ನೇಹ, ಅಭಿಮಾನವೂ ಇತ್ತು. ಸಮಯ ಸಿಕ್ಕಾಗಲೆಲ್ಲ ಇಂದಿರೆಯನ್ನು ಪುಟ್ಟಯ್ಯ ಕಿಟಲೆ ಮಾಡುತ್ತಿದ್ದ. ಅಮ್ಮಯ್ಯ, ಇನ್ನು ಮುಂದೆ ನಿಮ್ಮ ಕಾಲ ಮುಗಿದು ಹೋಯಿತು. ಇನ್ನು ಎರಡೇ ತಿಂಗಳು ನಿಮ್ಮ ಆಳ್ವಿಕೆ ಬೆಳ್ಳಿ ಮೋಡದಲ್ಲಿ. ಅಷ್ಟರಲ್ಲಿ ಎಲ್ಲ ವೈಭವವನ್ನು ಮುಗಿಸಿಕೊಂಡು ಬಿಡಿ. ಹೋಗಪ್ಪ ನೀನೊಬ್ಬ, ಆಮೇಲೆ ನಿನ್ನ ಇಲ್ಲಿ ಮಾತನಾಡಿಸುವವರು ಯಾರೂ ಇಲ್ಲ. ಅದಕ್ಕೆಂದೇ ನೀನು ಮೋಹನನ ಜೊತೆ ಓಡಿ ಹೋಗಲು ಹವಣಿಸುತ್ತಿದ್ದೀಯೇನೋ? ಪುಟ್ಟಯ್ಯ ಮತ್ತೆ ಕೆಣಕಿದ. ಊಹೂ, ನಾನು ಅದಕ್ಕಾಗಿ ಓಡಿ ಹೋಗಬೇಕೆಂದಿಲ್ಲ. ನಿನ್ನ ಕಾಟ ತಡೆಯಲಾರದೆ ಹೊರಟು ಹೋಗಬೇಕೆಂದಿದ್ದಾನೆ. ಚಿಕ್ಕ ಯಜಮಾನರು ಬರ್ತಾರೆ, ಆಮೇಲೆ ನನ್ನ ಕೇಳೋದಿಲ್ಲ ಎಂದು ನಿನಗೆ ಭಯ. ಏನಿಲ್ಲ. ಅದಿರಲಿ ಅಮ್ಮಯ್ಯ, ನಿನಗೆ ತಮ್ಮ ಬೇಕೋ ತಂಗಿ ಬೇಕೋ? ಇಬ್ಬರೂ ಬೇಕು. ಅಲ್ಲಿಗೆ ನಾನೇನಾಗಬೇಕು? ಲಲಿತಮ್ಮ ಕೇಳಿದರು. ನಿನಗೆ ಯಾರು ಬೇಕು ಇಂದಿರಾ? ಪುಟ್ಟಯ್ಯ ಮತ್ತೆ ಪ್ರಶ್ನಿಸಿದರು. ನನಗೆ ಯಾರೂ ಇಲ್ಲ, ಆದುದರಿಂದ ಯಾರಾದರೂ ಸಂತೋಷ. ನಿಮಗೆ ಅಮ್ಮ? ಪುಟ್ಟಯ್ಯ ಲಲಿತಮ್ಮನನ್ನು ಕೇಳಿದ. ಈ ಬಾರಿ ಮಗನ ತಾಯಿಯಾಗಲು ಲಲಿತಮ್ಮನಿಗೇನೋ ತುಂಬಾ ಆಸೆ ಇತ್ತು. ಒಂದು ಪಕ್ಷ ಹೆಣ್ಣಾದರೆ ಆದರೇನಂತೆ, ಬಿಸಾಡಲು ಆದೀತೆ? ಪುಟ್ಟಯ್ಯ ಅಮ್ಮನ ಉತ್ತರಕ್ಕಾಗಿ ಕಾಯುತ್ತಾ ಸೊಂಟದಿಂದ ನಶ್ಯದ ಡಬ್ಬಿಯನ್ನು ಹೊರಗೆ ತೆಗೆದ. ದೂರ ದೂರ ಎಂದಳು ಇಂದಿರಾ. ಅಮ್ಮಯ್ಯ ದೂರ ಹೋಗಪ್ಪ, ಅದರ ಘಾಟಿಗೆ ಅಮ್ಮ ಸೀನುವುದಕ್ಕೆ ಹತ್ತುತ್ತಾಳೆ ಎಂದು ಇಂದಿರಾ ಪುಟ್ಟಯ್ಯನನ್ನು ಹೆದರಿಸಿ ದೂರ ಕಳುಹಿಸಿದಳು. ಹೊರಗೆ ಹೋದ ಪುಟ್ಟಯ್ಯ ಎರಡು ನಿಮಿಷದಲ್ಲಿ ಮತ್ತೆ ಒಳಗೆ ಬಂದು ಕೈಲಿದ್ದ ಕವರನ್ನ ದೂರದಿಂದಲೇ ಇಂದಿರನಿಗೆ ತೋರಿಸಿ, ಈಗ ಹತ್ತಿರ ನೀನೇ ಬರುವೆ ಎಂದು ನಕ್ಕ. ಇಂದಿರಾ ಪುಟ್ಟಯ್ಯನ ಹತ್ತಿರ ಬಂದು ಅವನು ಕೈಲಿ ಹಿಡಿದಿದ್ದ ಕವರನ್ನು ಕಸಿದುಕೊಂಡು ರೂಮಿಗೆ ಹೋದಳು. ಮೋಹನನ ಪ್ರೀತಿ ತುಂಬಿದ್ದ ಪತ್ರವನ್ನು ನಾಲ್ಕಾರು ಬಾರಿ ಓದಿದಳು. ಒಂದು ಸುಖವಾದ ತರಂಗ ಅವಳ ದೇಹವನ್ನ ಮೀಟಿ ಹೋದಂತಾಯಿತು. ತಾನೆಷ್ಟು ಸುಖಿ! ಮೋಹನನ ಒಲವು, ಐಶ್ವರ್ಯ, ತಾಯಿ ತಂದೆಯರ ಪ್ರೀತಿ, ಸದ್ಯದಲ್ಲಿಯೇ ಬರುವ ತಂಗಿ ಅಥವಾ ತಮ್ಮ, ತನಗಿಂತಲೂ ಸುಖಿಗಳು ಈ ಜಗತ್ತಿನಲ್ಲಿರುವರೇ? ಇಂದಿರಾ ಪತ್ರವನ್ನ ಮಡಿಸಿ ಮೇಜಿನ ಮೇಲಿರಿಸಿ ಕಣ್ ಕನಸು ಕಾಣುತ್ತಿದ್ದಾಗ ಲಲಿತಮ್ಮ ಹಿಂದಿನಿಂದ ಬಂದು ಹೇಳಿದರು. ಏನಂತ ಬರೆದಿದ್ದಾರೆ? ಆರೋಗ್ಯವಾಗಿದ್ದಾರಂತೆ. ಅಷ್ಟೇನಾ ಸಮಾಚಾರ? ಹ್ಮ್. ಲಲಿತಮ್ಮ ಮಗಳ ಮುಖ ನೋಡಿ ನಕ್ಕು ಒಳಗೆ ಹೋದರು. ಇಂದಿರಾ ಮತ್ತೆ ಮೋಹನನ ಪತ್ರವನ್ನು ಬಿಡಿಸಿದಳು. ಅವನ ಪತ್ರ ಒಂದು ಸುಂದರ ಕವಿತೆಯಂತಿತ್ತು. ಪ್ರೇಮಿಗಳಿಗೆ ಜಗತ್ತೇ ಸುಂದರವಾಗಿರುವುದೇನೋ, ಅವರ ಕಣ್ಣಿಗೆ ಕುರೂಪವಾದದ್ದು ಸುಂದರವಾಗಿಯೇ ಕಾಣುವುದು. ಇಂದಿರಾ ಪತ್ರವನ್ನು ಓದುತ್ತಾ ಹೋದಂತೆ ಕೋಮಲ ಭಾವನೆಯಿಂದ ಅವಳ ಹೃದಯ ತುಂಬಿ ಬಂತು. ಓ ಅಮ್ಮ, ಯಾಕೆ ಇಷ್ಟು ಕಠಿಣಳಾಗಿದ್ದಾಳೆ? ತನ್ನನ್ನು ಅಪಾರ ಸಂತೋಷಕ್ಕೀಡು ಮಾಡುವ ಸುದ್ದಿಯನ್ನು ಮೋಹನನಿಗೆ ತಿಳಿಸಬಾರದೆಂದು ಕಟ್ಟಪ್ಪಣೆ ಮಾಡಿರುವುದರಲ್ಲಿ ಯಾವ ಅರ್ಥವಿದೆ? ಮುಂದೇನು ಎಂದಾದರೂ ತಿಳಿಯುವ ವಿಷಯ ಹಿಂದೆ ತಿಳಿಯಬಾರದೇಕೆ? ಈ ವಿಷಯವನ್ನ ಗುಟ್ಟಾಗಿ ಮೋಹನನಿಗೆ ತಿಳಿಸಿದರೋ? ಸ್ನೇಹಿತರೆ, ಈ ವಿಷಯವನ್ನ ಮೋಹನನಿಗೆ ಇಂದಿರಾ ಗುಟ್ಟಾಗಿ ತಿಳಿಸುತ್ತಾಳಾ ಇಲ್ಲವಾ ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೂ ಒಂದು ಸಣ್ಣ ವಿರಾಮವನ್ನ ತೆಗೆದುಕೊಳ್ಳೋಣ. ನಾನು ಕತೆ ಓದುತ್ತಿರುವ ಶೈಲಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಇತರೆ ಸಮಾನ ಮನಸ್ಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದು ನನ್ನ ಒಂದು ಕೋರಿಕೆ. ಈ ಕೋರಿಕೆಯನ್ನು ನೀವು ಮನ್ನಿಸುತ್ತೀರಾ ಎಂದು ತಿಳಿಯುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಶುಭ ದಿನ.